Hi friends, welcome to Kavithas Vlogs and Tips. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದಿದ್ದೀನಿ ಫ್ರೆಂಡ್ಸ್. ನೋಡಿ, ನಾನು ನಿಮಗೋಸ್ಕರ ಇವತ್ತಿಲ್ಲಿ ಒಂದು ಒಳ್ಳೆ ಟಿಪ್ಸ್ನ ತಂದಿದ್ದೀನಿ. ಈ ಟಿಪ್ಸ್ನ ನೀವು ಮನೆಯಲ್ಲಿ ಬಳಸೋದ್ರಿಂದ ನಿಮಗೆ ತುಂಬಾ ಅನುಕೂಲ ಆಗ್ಬೋದು ಫ್ರೆಂಡ್ಸ್. ನೋಡಿ, ಈ ಟಿಪ್ಸಲ್ಲಿ ನಾನು ಮೊದಲನೇದಾಗಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಸ್ವಲ್ಪ ಕರ್ಪೂರ ತಗೊಂಡಿದ್ದೀನಿ ಮತ್ತು ಕೊಬ್ಬರಿ ಎಣ್ಣೆ ತಗೊಂಡಿದ್ದೀನಿ. ಎರಡನ್ನ ಸ್ವಲ್ಪ ಗ್ಯಾಸ್ ಮೇಲೆ ಬಿಸಿ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಅಂದರೆ ಕರ್ಪೂರ ಎಲ್ಲ ಮೆಲ್ಟ್ ಆಗೋವರೆಗೆ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ ಚೆನ್ನಾಗಿ. ಅದು ಚೆನ್ನಾಗಿ ಬಿಸಿ ಆಗಬೇಕು, ಅದರಲ್ಲೆಲ್ಲ ಫುಲ್ಲು ಕರ್ಪೂರ ಎಲ್ಲ ಮೆಲ್ಟ್ ಆಗಬೇಕು. ಆ ಥರ ನೀವು ಬಿಸಿ ಮಾಡಿಕೊಂಡು ಈ ಥರ ನೀವು ಕಾಲು ನೋವೆಲ್ಲ ತುಂಬ ಇರುತ್ತಲ್ಲ, ಅಂದರೆ ಹಳೆ ನೋವು, ಅಂದರೆ ಮೊಣಕಾಲು ನೋವು ಅಥವಾ ಬೇರೆ ಬೆನ್ನಲ್ಲಿರೋ ನೋವು, ಭುಜದಲ್ಲಿ, ನಿಮ್ಮ ಮೈಯಲ್ಲಿ ಎಲ್ಲೇ ನೋವಿದ್ರೂ ಈ ಕರ್ಪೂರ ಎಣ್ಣೆನ ಹಚ್ಚಿ ಸ್ವಲ್ಪ ಮಸಾಜ್ ಮಾಡ್ಕೊಂಡಿದ್ದೀರಂದರೆ ನಿಮಗೆ ತುಂಬಾ ರಿಲ್ಯಾಕ್ಸ್ ಆಗುತ್ತೆ ಫ್ರೆಂಡ್ಸ್. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಈ ಕರ್ಪೂರ ಎಣ್ಣೆ ಮಸಾಜ್ಗೆ ತುಂಬಾ ಒಳ್ಳೆಯದು. ಮಸಾಜ್ ಇದರಲ್ಲೆಲ್ಲ ತುಂಬಾ ಕರ್ಪೂರ ಎಣ್ಣೆನೇ ಬಳಸ್ತಾರೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಯಾವುದೇ ಥರ ನೋವಿದ್ರೂ ತುಂಬ ಚೆನ್ನಾಗಿ ಕ್ಲಿಯರ್ ಆಗುತ್ತೆ. ಈ ಕರ್ಪೂರ ಎಣ್ಣೆನ ಸ್ವಲ್ಪ ಚೆನ್ನಾಗಿ ಬಿಸಿ ಮಾಡಿಬಿಟ್ಟು ಸ್ವಲ್ಪ ಬೆಚ್ಚ ಬೆಚ್ಚಗಿರ್ಬೇಕಂದ್ರೆ ಚಿಕ್ಕ ಮಕ್ಕಳಿಗೆ ಕೋಲ್ಡು ಕಾಫ್ ಆದಾಗ್ಲೂ ಅವ್ರಿಗೂ ಸಹ ಅಷ್ಟೇ ಎದೆ ಮೇಲೆ ಮತ್ತು ಬೆನ್ನ ಮೇಲೆ ಪೂರ್ತಿ ಮೈಗೆ ಹಚ್ಬಿಟ್ಟು ನೀವು ರಾತ್ರಿ ಹೊತ್ತು ಬೆಚ್ಚಗೆ ಮಲಗಿಸಿದ್ದೀರಂದ್ರೆ ಅವ್ರಿಗೆ ಪೂರ್ತಿ ಕೋಲ್ಡ್ ಎಷ್ಟೇ ಇದ್ರೂ ನೀಟಾಗಿ ಕ್ಲಿಯರ್ ಆಗಿಬಿಡುತ್ತೆ. ಆ ಥರ ಕೆಲಸ ಮಾಡುತ್ತೆ ಕರ್ಪೂರ ಎಣ್ಣೆ. ನೀವು ಕರ್ಪೂರದಲ್ಲಿ ನಾನು ಕೊಬ್ಬರಿ ಎಣ್ಣೆ ತಗೊಂಡಿದ್ದೀನಿ. ಈ ಥರ ನೀವು ಬಿಸಿ ಮಾಡಿಕೊಂಡು ನೋಡಿ, ನಾನು ನಮ್ಮ ಅಜ್ಜಿದು ಕಾಲು ತೋರಿಸ್ತಾ ಇದ್ದೀನಿ. ಅಜ್ಜಿ ಕಾಲಿಗೆ ಹಚ್ಚಿ ತೋರಿಸ್ತೀನಿ ನಾನು ಯಾವ ಥರ ಅಂತ. ಅವ್ರಿಗೆ ಕಾಲು ನೋವು, ಅವ್ರಿಗೆ ಈ ಥರ ಬಳಸ್ತಾ ಇರ್ತೀನಿ, ಅವ್ರಿಗೆ ತುಂಬಾ ರಿಲ್ಯಾಕ್ಸ್ ಆಗುತ್ತೆ. ನೀವು ಸಹ ಅಷ್ಟೇ ಈ ಥರ ಮಾಡಿ ನೋಡಿ ಫ್ರೆಂಡ್ಸ್, ನಿಮಗೆ ತುಂಬಾ ಅನುಕೂಲ ಆಗ್ಬೋದು. ನೋಡಿ, ನಾನು ಹಚ್ಚಿ ತೋರಿಸ್ತಾ ಇದ್ದೀನಿ, ಯಾವ ಥರ ಮಸಾಜ್ ಮಾಡಬೇಕಂತನೂ ತೋರಿಸ್ಕೊಡ್ತೀನಿ ನಿಮಗೆ. ಅಂದರೆ ಪ್ರೆಷರ್ ಪಾಯಿಂಟ್ ಯಾವ ಥರ ಪ್ರೆಸ್ ಮಾಡಬೇಕು ನೀವು, ಮತ್ತು ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ಚೆನ್ನಾಗಿ ಆಗಬೇಕಂದ್ರೆ, ಅಥವಾ ಅದನ್ನು ನಸ್ಸೆಲ್ಲ ಒಂಥರ ಗಂಟು ಗಂಟು ಕಟ್ಬಿಟ್ಟಿರತ್ತಲ್ಲ, ಆ ಥರ ಎಲ್ಲ ಏನು ಇರಬಾರ್ದಂದ್ರೆ ಚೆನ್ನಾಗಿರ್ಬೇಕಂದ್ರೆ ನೋಡಿ ಫ್ರೆಂಡ್ಸ್, ನಾನು ತೋರಿಸ್ಕೊಡ್ತಾ ಇದ್ದೀನಲ್ಲ ನೋಡಿ, ನಾನು ಲೈಟಾಗಿ ನಾನು ಬೆರಳುಗಳ ಹತ್ರ ಸ್ವಲ್ಪ ಮಸಾಜ್ ಮಾಡಿಕೊಂಡೆ. ಮತ್ತು ನೋಡಿ ಪಾದದ ಹತ್ರ ತೋರಿಸ್ಕೊಡ್ತೀನಿ ನಿಮಗೆ. ಪಾದದ ಮೇಲೆ ನೋಡಿ ನಾನು ಯಾವ ಥರ ತೋರಿಸ್ಕೊಡ್ತೀನೋ ಆ ಥರ ನೋಡಿ ನೀವು ಸ್ವಲ್ಪ ನಿಧಾನ ಈ ಥರ ನೀವು ಮಸಾಜ್ ಮಾಡಿದ್ದೀರಂದರೆ ಯಾವುದೇ ಥರ ನೋವಿದ್ರೂ ತುಂಬ ಚೆನ್ನಾಗಿ ರಿಲ್ಯಾಕ್ಸ್ ಆಗುತ್ತೆ ಫ್ರೆಂಡ್ಸ್. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಎಷ್ಟೇ ಹಳೆ ನೋವಿದ್ರೂ ತುಂಬ ಚೆನ್ನಾಗಿ ಕ್ಲಿಯರ್ ಆಗುತ್ತೆ. ನೋಡಿ ನಾನು ಯಾವ ಥರ ಇದು ಮಾಡ್ತಾಯಿದ್ದೀನಿ ಅಂತ ನೀವು ಅದೇ ಥರ ಮಾಡಿ ಫ್ರೆಂಡ್ಸ್. ಈ ಥರ ನೀವು ಮಾಡಿದ್ದೀರಂದರೆ ತುಂಬ ಚೆನ್ನಾಗಿ ಎಷ್ಟೇ ನೋವಿದ್ರೂ ತುಂಬ ಚೆನ್ನಾಗಿ ಕ್ಲಿಯರ್ ಆಗುತ್ತೆ. ನೋಡಿ ನಮ್ದು ಇದು ಅಂದರೆ ನಮ್ಮ ಕೈನ ಈ ಥರ ಮುಷ್ಟಿ ಮಾಡಿಕೊಂಡು ನೋಡಿ ನಾವು ಈ ಥರ ಮಾಡೋದ್ರಿಂದ ಪ್ರೆಷರ್ ತುಂಬ ಚೆನ್ನಾಗಿ ಬೀಳುತ್ತೆ. ಮತ್ತು ನೋಡಿ ನಾನು ಪ್ರೆಷರ್ ಪಾಯಿಂಟ್ಸ್ ಯಾವ ಥರ ಪ್ರೆಸ್ ಮಾಡ್ತಾಯಿದ್ದೀನಿ ಅಂತ ನಾನು ಮಧ್ಯದಲ್ಲಿ ಈ ಥರ ಒತ್ತುತ್ತಾ ಇದ್ದೀನಿ. ಈ ಥರ ಎಲ್ಲ ನೋಡಿ ನಾನು ಜಿಗ್ಜಾಗ್ ಥರ ಮಾಡ್ತಾಯಿದ್ದೀನಿ. ಈ ಥರ ಎಲ್ಲ ನೀವು ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಾಗುತ್ತೆ. ಮತ್ತು ಪಾರ್ಲರ್ಸಲ್ಲೆಲ್ಲ ನೀವು ಪೆಡಿಕ್ಯೂರೆಲ್ಲ ಮಾಡಿಸ್ತೀರಂದ್ರೆ ಅಲ್ಲಿ ಸಹ ಅಷ್ಟೇ ರಿಲ್ಯಾಕ್ಸ್ ಆಗಬೇಕಂದ್ರೆ ಈ ಥರನೇ ಮಸಾಜ್ ಯೂಸ್ ಮಾಡ್ತಾರೆ.
ನೀವಿಲ್ಲಿ ನೋವು ಕಮ್ಮಿ ಆಗೋದಕ್ಕೋಸ್ಕರ ನೋಡಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಎಷ್ಟೇ ಹಳೆ ನೋವಿದ್ರೂ ಈ ಥರ ನೋಡಿ ಜಿಗ್‌ಝ್ಯಾಗ್ ಥರ ನೀವು ಪೂರ್ತಿ ಕಾಲಲ್ಲಿ ಅಂದರೆ ಒಂದು ಸ್ವಲ್ಪ ಸ್ವಲ್ಪ ಆದಮೇಲೆ ಒಂದಾದಮೇಲೆ ಒಂದು ಕಡೆ ನೀವು ಈ ಥರ ನೀಟಾಗಿ ಮಾಡ್ಕೊಳ್ಳಿ. ಈ ಥರ ನೀಟಾಗಿ ಮಾಡಿಕೊಂಡ್ರೆ ನಿಮ್ಗೆ ಏನಾಗುತ್ತೆ ಅಂದರೆ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಾಗುತ್ತೆ, ತುಂಬ ಚೆನ್ನಾಗಿ ರಿಲ್ಯಾಕ್ಸ್ ಆಗುತ್ತೆ. ಎಷ್ಟೇ ನೋವಿದ್ರೂ ತುಂಬ ಚೆನ್ನಾಗಿ ಕ್ಲಿಯರ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ನಾನು ಮತ್ತೆ ಮುಷ್ಟಿ ಇಟ್ಬಿಟ್ಟು ನಾನು ನೋಡಿ ಯಾವ ಥರ ನಿಮಗೆ ಪ್ರೆಸ್ ಮಾಡಿ ತೋರಿಸ್ತಿದ್ದೀನಿ. ಈ ಥರ ಮಾಡಬೇಕಾಗತ್ತೆ. ಈ ಥರ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ರಿಲ್ಯಾಕ್ಸ್ ಆಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ, ಈ ಥರ ನಾನು ಕೆಳಗಡೆ ಈ ಥರ ಹೊಡಿತಿದ್ದೀನಿ. ಆ ಥರ ನಿಧಾನ ಈ ಥರ ಹೊಡಿಯೋದ್ರಿಂದನೂ ತುಂಬ ಚೆನ್ನಾಗಿ ರಿಲ್ಯಾಕ್ಸ್ ಆಗುತ್ತೆ. ನೋಡಿ, ನಾನು ಯಾವ ಥರ ಮಸಾಜ್ ಮಾಡ್ತಿದ್ದೀನಿ ಅಂತ ಹೆಬ್ಬೆರಳಲ್ಲಿ ತುಂಬ ಪ್ರೆಷರ್ ಕೊಟ್ಬಿಟ್ಟು ನಾನು ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ನೋಡಿ ಮತ್ತೆ ನಾನು ಪ್ರೆಷರ್ ಪಾಯಿಂಟ್ ಒತ್ತುತ್ತಾ ಇದ್ದೀನಿ. ಹಾಗೆ ಜಿಗ್‌ಝ್ಯಾಗ್ ಥರ ಮಾಡಿದೆ. ಈಗ ಅದೇ ಥರ ನಾನು ಪ್ರೆಸ್ ಮಾಡ್ತಾ ಕೆಳಗಡೆ ಬರ್ತಿದ್ದೀನಿ. ಈ ಥರ ನೀವು ನೀಟಾಗಿ ಮಾಡ್ಕೊಳ್ಳೋದ್ರಿಂದ ಅವ್ರಿಗೆ ತುಂಬಾ ರಿಲ್ಯಾಕ್ಸ್ ಆಗುತ್ತೆ. ಯಾವುದೇ ಥರ ನೋವಿದ್ರು ಅವ್ರಿಗೆ ನಡೆಯೋಕ್ಕಾಗ್ತಿಲ್ಲ ಅನ್ನೋರು ಸಹ ಸ್ವಲ್ಪ ನಡೆಯೋದಕ್ಕೆ ಟ್ರೈ ಮಾಡ್ತಾರೆ ಫ್ರೆಂಡ್ಸ್. ಈ ಥರ ತುಂಬಾ ಚೆನ್ನಾಗಿರುತ್ತೆ. ಈ ಕರ್ಪೂರ ಎಣ್ಣೆ ಬಂದ್ಬಿಟ್ಟು ನೋವುಗಳಿಗೆ ತುಂಬಾ ಒಳ್ಳೆಯದು. ನೋಡಿ, ನಾನು ಬೆರಳುಗಳ ಮಧ್ಯದಲ್ಲೆಲ್ಲ ಮಸಾಜ್ ಮಾಡಿದೆ. ಮತ್ತು ನೋಡಿ, ಈ ಥರ ನೀವು ನಿಧಾನ ಕೆಳಗಡೆ ಸ್ವಲ್ಪ ಪ್ರೆಷರ್ ಕೊಟ್ಟು ಈ ಥರ ನಿಧಾನ ನೀವು ಮಸಾಜ್ ಮಾಡಿದ್ದೀರಂದ್ರೆ ಅವ್ರಿಗೆ ತುಂಬಾ ರಿಲ್ಯಾಕ್ಸ್ ಆಗುತ್ತೆ ಫ್ರೆಂಡ್ಸ್. ಈ ಥರ ನೀವು ಟ್ರೈ ಮಾಡಿ ನೋಡಿ. ನೋಡಿ, ಎಲ್ಲ ಕಡೆ ನಾನು ಯಾವ ಥರ ಮಸಾಜ್ ಮಾಡಿ ತೋರಿಸಿದ್ದೀನಿ. ತುಂಬ ಚೆನ್ನಾಗಿ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಾಗಿ ಯಾವುದೇ ಥರ ನಾಟ್ಸ್ ಏನೇ ಇದ್ರೂ ತುಂಬ ಚೆನ್ನಾಗಿ ರಿಲ್ಯಾಕ್ಸ್ ಆಗಿಬಿಡುತ್ತೆ. ಅವ್ರಿಗೆ ತುಂಬಾ ರಿಲೀಫ್ ಆಗುತ್ತೆ. ನೀವು ಒಂದ್ಸಲ ಇದು ಟ್ರೈ ಮಾಡಿ ನೋಡಿ. ಮತ್ತು ನೋಡಿ, ನಾವು ಆಲೂಗಡ್ಡೆ ನೀರನ್ನ ಏನು ಮಾಡ್ತೀವಿ ಅಂದರೆ ಬಿಸಾಕ್ಬಿಡ್ತೀವಿ ಬಿಸಿ ಮಾಡಿದ ತಕ್ಷಣ. ನೋಡಿ, ಅದನ್ನು ನೀವು ಬಳಸಿ ನೀವು ಕಾಲುಗಳಲ್ಲಿ ಇರ್ತಕ್ಕಂಥ ಯಾವುದೇ ಥರ ನೋವಿದ್ರೂ ತುಂಬ ಚೆನ್ನಾಗಿ ಕ್ಲಿಯರ್ ಆಗುತ್ತೆ. ಇದನ್ನು ಯಾವುದೇ ಕಾರಣಕ್ಕೂ ನೀವು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ, ಬಿಸಾಕಬೇಡಿ ಫ್ರೆಂಡ್ಸ್. ಇದರಿಂದ ತುಂಬಾ ನಮಗೆ ರಿಲ್ಯಾಕ್ಸ್ ಆಗುತ್ತೆ. ಕಾಲು ನೋವು ಏನೇ ಇದ್ದರೂ ಅದು ಕಾಲನ್ನ ನಾವು ಸ್ವಲ್ಪ ಹೊತ್ತು ಆ ಬಿಸಿನೀರಲ್ಲಿ ಇಟ್ಟು ಕಾಲಲ್ಲಿ ಯಾವುದೇ ಥರ ಹಳೆ ನೋವು ಇರ್ಬೋದು ಅಥವಾ ನಮಗೆ ತುಂಬಾ ಸ್ಟ್ರೆಸ್ ಆಗಿರ್ಬೋದು, ತುಂಬ ನಾವು ಕೆಲಸಗಳೆಲ್ಲ ಮಾಡಿ ತುಂಬ ಟಯರ್ಡ್ ಆಗಿದ್ದರೆ ಆ ಥರ ಏನಿದ್ರು ತುಂಬ ಚೆನ್ನಾಗಿ ರಿಲ್ಯಾಕ್ಸ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ನೀವು ಆ ನೀರನ್ನ ಯಾವತ್ತೂ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಈ ಥರ ನೀವು ಅದನ್ನು ಆ ನೀರನ್ನ ಹಾಕ್ಕೊಂಬಿಟ್ಟು ಅದರಲ್ಲಿ ಸ್ವಲ್ಪ ನಾನು ಕಲ್ಲುಪ್ಪು ತಗೊಳ್ತಾ ಇದ್ದೀನಿ, ಬೇಕಾದರೆ ಪುಡಿ ಉಪ್ಪು ಸಹ ಹಾಕ್ಕೊಬೋದು. ಈ ಥರ ನೀವು ಕಲ್ಲುಪ್ಪು ಸ್ವಲ್ಪ ಹಾಕ್ಕೊಂಬಿಟ್ಟು ಆ ಬಿಸಿನೀರಲ್ಲಿ ನೀವು ಯಾವುದೇ ಬಿಸಿನೀರೊಳಗೆ ಸ್ವಲ್ಪ ಉಪ್ಪು ಹಾಕಿ ನೀವು ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ನೀವು ಆ ಕಾಲು ಅದರಲ್ಲಿ ಇಟ್ಟಿದ್ದೀರಂದರೆ ನಿಮ್ಗೆ ಎಷ್ಟು ರಿಲ್ಯಾಕ್ಸ್ ಆಗುತ್ತೆ ಅಂದರೆ ನಿಮ್ಗೆ ಎಷ್ಟೇ ಮೈಯಲ್ಲಿ ತುಂಬಾ ಭಾರ ಅನ್ಸಿದ್ರು ಅದೆಲ್ಲ ತುಂಬ ಹಗುರ ಆಗೋ ಥರ ಆಗೋಗುತ್ತೆ ಫ್ರೆಂಡ್ಸ್. ಒಂದ್ಸಲ ನೀವು ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ, ನಾನು ಕಲ್ಲುಪ್ಪು ತಗೊಂಡಿದ್ದೀನಿ, ನೀವು ಬೇಕಾದರೆ ಪುಡಿ ಉಪ್ಪು ಸಹ ತಗೊಬೋದು, ಯಾವುದಾದ್ರೂ ಪರವಾಗಿಲ್ಲ. ನೋಡಿ, ಮತ್ತೆ ನಾನು ಆಗಲೇ ಎಣ್ಣೆಲಿ ಮಸಾಜ್ ಮಾಡಿದ್ದೆ ಅಲ್ಲ, ಆ ಕಾಲನ್ನ ನಾನು ಈ ಬಿಸಿನೀರಲ್ಲಿ ಇಡ್ತಾ ಇದ್ದೀನಿ. ಆ ಮಸಾಜ್ ಮಾಡಿದ್ದರಿಂದನೇ ಅರ್ಧ ರಿಲ್ಯಾಕ್ಸ್ ಆಗಿಬಿಟ್ಟಿರುತ್ತೆ ಅವ್ರ ಕಾಲು. ಎರಡು ಕಾಲ್ಗೂ ಅದೇ ಥರ ನೀಟಾಗಿ ಮಸಾಜ್ ಮಾಡಿಬಿಟ್ಟು ನೋಡಿ, ಈ ಥರ ಬಿಸಿನೀರಲ್ಲಿ ಸ್ವಲ್ಪ ಹೊತ್ತು ಇಟ್ಬಿಟ್ಟು ನೀವು ಸ್ವಲ್ಪ ಅವ್ರಿಗೆ ರಿಲ್ಯಾಕ್ಸ್ ಆಗೋಕ್ಕೆ ಬಿಟ್ಟಿದ್ದೀರಂದರೆ ತುಂಬ ಚೆನ್ನಾಗಿ ಇದಾಗುತ್ತೆ ಫ್ರೆಂಡ್ಸ್. ಮತ್ತು ನೋಡಿ, ನಾವು ಸ್ವಲ್ಪ ಹೊತ್ತು ಅದಕ್ಕೆ ಸ್ವಲ್ಪ ಸ್ಟೀಮ್ ಕೊಡೋ ಥರ, ಹಬೆ ಕೊಡೋ ಥರ ನೋಡಿ, ನಾನಿದು ಅಂದರೆ ಕಾಲ್ಗೆ ಹಾಕೋ ಕವರ್ನ ಯೂಸ್ ಮಾಡ್ತೀನಿ. ನೀವು ಬೇಕಾದರೆ ಯಾವ ಕವರ್ ಆದರೂ ಯೂಸ್ ಮಾಡ್ಬೋದು. ನೀವು ಈ ಥರ ಕಾಲ್ಗೆ ಹಾಕ್ಬಿಟ್ಟು ಅದನ್ನ ಸ್ವಲ್ಪ ಹೊತ್ತು ಅವ್ರಿಗೆ ಹಾಗೆ ನೆನೆಯಕ್ಕೆ ಬಿಟ್ಟಿದ್ರೆ ಸ್ವಲ್ಪ ಕ್ರ್ಯಾಕ್ಸ್ ಎಲ್ಲ ಇರುತ್ತಲ್ಲ ಕಾಲಲ್ಲಿ, ಅದು ಸಹ ನೀಟಾಗಿ ಕ್ಲಿಯರ್ ಆಗುತ್ತೆ. ಈ ಥರ ನೀವು ಮಾಡಿದ್ದೀರಂದರೆ ಅವ್ರಿಗೆ ತುಂಬಾ ರಿಲ್ಯಾಕ್ಸ್ ಆಗ್ಬೋದು ಫ್ರೆಂಡ್ಸ್. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಯಾರಿಗೇ ಆಗಲಿ ತುಂಬ ಕಾಲು ನೋವು ಅಥವಾ ಮೈಕೈ ಎಲ್ಲ ನೋವ್ತಿದೆ ಅನ್ನೋರ್ಗೂ ಸಹ ನೀವು ಆ ಕರ್ಪೂರ ಎಣ್ಣೆನ ಹಚ್ಚಿ ನೀವು ಮಸಾಜ್ ಮಾಡಿದ್ದೀರಂದರೆ ತುಂಬ ರಿಲ್ಯಾಕ್ಸ್ ಆಗುತ್ತೆ ಫ್ರೆಂಡ್ಸ್. ನೋಡಿ ನೋಡಿ, ಇನ್ನೂ ಹೆಚ್ಚಾಗಿ ನಾನು ಇದೇ ಥರ ವಿಡಿಯೋಸ್ ಮಾಡಬೇಕಂದ್ರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಅದೇ ಥರ ನನ್ನ ಚಾನಲ್ನ ಶೇರ್ ಮಾಡಿ. Thank you friends.